ಮತ್ತೆ ನೋಡಿ, ನನಗೆ ಇನ್ನೊಂದು ಸಿಕ್ತು, ಹಣ ಸಿಕ್ತು, ಹಣ ಸಿಕ್ತು, ಹಣ ಸಿಕ್ತು. ಆಗ 10 ರೂಪಾಯಿ ಸಿಕ್ಕಿತ್ತು, ಇಲ್ಲೇ ಉಂಟದು. ಮತ್ತೊಂದು ಹುಡುಕುವಾಗ 20 ಪೈಸೆ ಸಿಕ್ಕಿದೆ ನನಗೆ. 20 ಪೈಸೆ ಯಾರೆಲ್ಲ ನೋಡಿದ್ದೀರಾ? 20 ಪೈಸೆ. 20 ಪೈಸೆಯಲ್ಲಿ ಯಾರೆಲ್ಲ ಹಣ ಖರ್ಚು ಮಾಡಿದ್ದೀರಾ? ನಾವು 92 ಅವರು 20 ಪೈಸೆ, 5 ಪೈಸೆಯಲ್ಲಿ ಸಹ ನಾವು ತಿಂಡಿ ಎಲ್ಲ ತಿಂದಿದ್ದೇವೆ. ಮತ್ತು 20 ಪೈಸೆಯಲ್ಲಿ ಒಂದು ಸ್ವಲ್ಪ ತಿಂಡಿ ಸಿಗ್ತಾಯಿತ್ತು ತುಂಬ ನಮ್ಮ ಆ ಕಾಲದಲ್ಲಿ. ಯಾರೆಲ್ಲ 20 ಪೈಸೆ ಯೂಸ್ ಮಾಡಿ ಖರ್ಚು ಮಾಡಿದ್ದೀರಾ, ತಿಂಡಿ ತಿಂದಿದ್ದೀರಾ, ಕಮೆಂಟ್ ಮಾಡಿ. ನೋಡಿ, 20 ಪೈಸೆ ಯಾವುದು, ಎಷ್ಟದು? 1987ರ ಇಸವಿ ಇದರಲ್ಲಿ ಬರೆದಿದೆ. 20 ಪೈಸೆ ಯಾವಾಗ ಬ್ಯಾನ್ ಆಯ್ತಂತ ಗೊತ್ತಿಲ್ಲ. 5 ಪೈಸೆ, 20 ಪೈಸೆ, 10 ಪೈಸೆ ಎಲ್ಲ ಇತ್ತು. ನಾವು 5 ಪೈಸೆಯಿಂದ ಯೂಸ್ ಮಾಡ್ತಾ ಇದ್ದೆವು. ಸ್ವಲ್ಪ ಯೂಸ್ ಮಾಡುವಾಗ ಮತ್ತೆ ಬ್ಯಾನ್ ಆಯ್ತು ಅದು. ನೋಡಿ, ಕಮೆಂಟ್ ಮಾಡಿ ಯಾರ ಹತ್ರ ಎಲ್ಲ ಇದೆ ಅಂತ.